ದೇವರ ಸನ್ನಿಧಿಯಲ್ಲಿ ನಾವು ನಿಂತ್ಕೊಂಡಾಗ ನಗನಗ್ತಾ ಇರಬೇಕು. ತಾಯಿ ಎಲ್ಲಾದ್ರೂ ಬಟ್ಟೆ ಒಗಿತಾ ಇರ್ತಾಳೆ ನೋಡಿ, ನೀವೆಲ್ಲ ಗಮನಿಸಿರ್ಬೇಕು. ಕಾವಲಿನಲ್ಲೋ ಕೆರೆನಲ್ಲೋ ಮಕ್ಕಳನ್ನ ಕರ್ಕೊಂಡು ಹೋಗ್ತಾಳೆ, ಪುಟಾಣಿ ಮಕ್ಕಳನ್ನ ಎಲ್ಲಿಗೆ ಆ ಕಾಲುವೆ ಹತ್ರ ಕರ್ಕೊಂಡು ಹೋದಾಗ ಮಕ್ಕಳೇನ್ ಮಾಡ್ತವೆ, ಬಟ್ಟೆ ಬಿಚ್ಚಾಕ್ಬಿಟ್ಟು ಆ ತಾಯಿ ಮುಂದೆ ಮೀನಿನ ಹಾಗೆ ನಿಧಾನಕ್ಕೆ ಆಡ್ತಾ ಇರ್ತವವು ನೀರೊಳಗಡೆ. ಆ ತಾಯಿ ಆ ಬಟ್ಟೆ ಒಗಿತಾ ಒಗಿತಾನೆ ಆ ಮಕ್ಕಳಿಗೆ ಮೈ ಸವರಿ ಆ ತಲೆಯೆಲ್ಲ ಉಜ್ಜಿ ಮೈ ಕೈ ಉಜ್ಜಿ ಸ್ನಾನನೇ ಮುಗಿಸ್ಬಿಡ್ತಾಳೆ ಆ ತಾಯಿ. ನೋಡಿ, ಇದು ಭಗವಂತನ ಸನ್ನಿಧಿಯಲ್ಲಿ ನಾವಿದ್ದಾಗ ಆ ಭಗವಂತನ ಮುಂದೆ ನಾವು ಮಕ್ಕಳಾಗಿ ಆಟ ಆಡ್ತಾ ಇರಬೇಕು, ನಗನಗ್ತಾ ಇರಬೇಕು. ಎಷ್ಟು ನೋವುಗಳಿದ್ರು ಪರಮಾತ್ಮ ನೀನೇ ನೋಡ್ಕಪ್ಪ ಅಂತ ಬಿಟ್ಟು ಬಿಡ್ಬೇಕು. ನೋಡಿ, ನಾವೆಲ್ಲ ಹೇಳ್ತೀವಿ ಭಗವಂತ ನನಗೆ ಅದು ಕೊಡು ಇದು ಕೊಡು ಅಂತ. ನಾವು ದೇವರನ್ನ ಕೇಳಬೇಕಾಗಿಲ್ಲ, ಅವನು ಗೊತ್ತಿದೆ ಯಾವ ಕರು ಯಾವ ನರ್ಮಾನವ ಏನ್ ತೊಂದರೆ ಇಲ್ಲದೆ ಅನ್ನೋದು ಆ ಪರಮಾತ್ಮನಿಗೆ ಗೊತ್ತಿದೆ. ಯಾವಾಗ ಅವನು ಗೊತ್ತಾಗೋದು? ತಂದೆ ತಾಯಿಗಳ ಸೇವೆ ಮಾಡಿದಾಗ. ನಿಮಗೊಂದು ಅದ್ಭುತವಾದ ಕಥೆ ಹೇಳ್ತೇನೆ, ದಯಮಾಡಿ ಕೇಳಿಸ್ಕೊಳ್ಳಿ. ಇಷ್ಟು ಜನಗಳಲ್ಲಿ ಒಬ್ಬನೇ ಒಬ್ಬ ಪರಿವರ್ತನೆಯಾಗಿ ತಂದೆ ತಾಯಿಗಳಿಗೆ ಪ್ರೀತಿಯ ಅನ್ನವನ್ನ ಹಾಕಿದ್ರೆ ಸಾಕು, ನಿಜವಾಗ್ಲೂ ಕೂಡ ಇವತ್ತು ಆ ಸಿದ್ಧಲಿಂಗೇಶ್ವರ ಸ್ವಾಮಿಯ ಜಾತ್ರೆಗೆ ಬಂದದ್ದು ಸಾರ್ಥಕವಾಗ್ತದೆ. ನೋಡಿ, ತಾಯಿ ಒಂದು ಕಂದನಿಗೋಸ್ಕರ ಎಷ್ಟೆಲ್ಲ ಕಷ್ಟ ಬೀಳ್ತಾಳೆ. ಏನಾದ್ರೂ ಮದುವೆಯಾಗಿ ನಾಲ್ಕು ವರ್ಷ ಮಕ್ಕಳಾಗ್ಲಿಲ್ಲ ಅಂದ್ರೆ ಅವ್ವ ಏನನ್ಕೊಂಡ್ರ ಜನ, ಅಯ್ಯೋ ಯಾವುದೋ ಬಂಜೆ ತಂದ್ಬಿಟ್ನಲ್ಲ, ಬಂಜೆ ತಂದ್ಬಿಟ್ಟಲ್ಲ, ಬೇರೆ ಯಾರು ಬೇಡ, ಮನೇಲಿರೋ ಅತ್ತೆನೇ ಹಂಗಂತಾಳೆ, ಹೆಣ್ಣೇ ಆ ರೀತಿಯ ಹೀಯಾಳಿಸ್ತಾಳೆ ಒಬ್ಬ ಸೊಸೆಯನ್ನ. ಆದ್ರೆ ಆ ತಾಯಿ ಯಾವಾಗ್ಲೂ ಕೂಡ ಕನ್ವರ್ಸ್ತಾಳೆ, ದೇವರಿಗೆ ಹರಕೆ ಬರ್ತಾಳೆ, ಗಂಡನ ಕರ್ಕೊಂಡೋಗಿ ದೇವಸ್ಥಾನಗಳನ್ನು ಪೂಜಿಸ್ತಾಳೆ, ಆಸ್ಪತ್ರೆಗೆ ತೋರಿಸ್ತಾಳೆ. ಯಾತಕ್ಕೋಸ್ಕರವಾಗಿ? ಒಂದು ಕಂದನನ್ನ ಪಡೆಯೋದಕ್ಕೆ ಸಲುವಾಗಿ. ಮರದಿಂದ ಮರವುಟ್ಟಿ ಮರಚಿತ್ರ ಕಾಯಾಗಿ ತಿನ್ನಬಾರದ ಹಣ್ಣು ಬಲು ರುಚಿ, ತಿನ್ನಲಾರದ ಹಣ್ಣು ಬಲು ರುಚಿ ಅಂತ. ಒಂದು ಒಂದು ಗರ್ಭದೊಳಗಡೆ ಇನ್ನೊಂದು ಕಂದನನ್ನ ಎತ್ತು ಹೊರಗಡೆ ಭೂಮಿಗೆ ಕಳಿಸ್ತಾಳೆ ತಾಯಿ. ರಕ್ತದ ಅಭಿಷೇಕವನ್ನ ಮಾಡ್ತಾಳೆ, ಕೊರಳಿಗೆ ಕರುಳಿನ ಮಾಲೆಯನ್ನ ಹಾಕ್ ಕಳಿಸ್ತಾಳೆ. ಆ ತಾಯಂದ್ರನ್ನ ಕೇಳಿ ಹೊಟ್ಟೆ ನೋವು ಹೇಗಿತ್ತವ ನೀನು ಹೆರಿಗೆ ಟೈಮಲ್ಲಿ ಅಂತ. ಮಕ್ಕಳ, ನಿಮಗ್ ಗೊತ್ತಿಲ್ಲ, ನಿಮಗ್ ಗೊತ್ತಿಲ್ಲ ಆ ತಾಯಿ ನೋವು ತಂದೆ ನೋವು ನಿಂತ ಅಂತ ಗೊತ್ತಿಲ್ಲ. ತಾಯಿ ಹೊಟ್ಟೆ ನೋವು ತಾಳಲಾರ್ದೆ ನನ್ನ ಜೀವ ಹೋದ್ರೂ ಸರಿ ನನ್ನ ಕಂದನ ಜೀವ ಚೆನ್ನಾಗಿರ್ಲಿ ಅಂತ ಆ ಹೆರಿಗೆ ಸಮಯದಲ್ಲಿ ಭಗವಂತನ ಪ್ರಾರ್ಥನೆ ಬರ್ತಾಳೆ.
ಹೊರಗಡೆ ಅಪ್ಪ ಅಳೋಕಾಗದೇನೆ ತನ್ನ ಎಲ್ಲಾ ನೋವುಗಳನ್ನ ಹೃದಯದೊಳಗೆ ಬಚ್ಚಿಟ್ಕೊಂಡು ನನ್ನ ಕಂದನೂ ಚೆನ್ನಾಗಿರ್ಲಿ, ನನ್ನ ಹೆಂಡತಿನೂ ಚೆನ್ನಾಗಿರ್ಲಿ ಅಂತ ಹೇಳುವಂತ ದೊಡ್ಡ ಹೃದಯದ ದೇವತ ದೇವರು ನಮ್ಮ ಅಪ್ಪ. ಒಂದು ಚಪ್ಪಾಳೆ ಬರಲಿ ಜೋರಾಗಿ ಎಲ್ಲರಿಂದನೂ ಕೂಡ. ಇಂಥ ತಂದೆ ತಾಯಿಗಳಿಗೆ ಅನ್ನ ಹಾಕದೆ ನಮ್ಮ ಶೋಕಿನಲ್ಲೇ ನಾವು ಜೀವನ ಕಳೆದು ಬಿಟ್ರೆ ಹೇಗೆ? ನೋಡಿ, ಒಬ್ಬ ಮಗ ಸೊಸೆ ಪ್ರೀತಿಯಿಂದ ಬೆಳೆದ ಮಗ, ಅವ್ರವ್ವ ಇರೋ ಆಸ್ತಿ ಎಲ್ಲ ನನಗೆ ಬರ್ಕೊಟ್ಬಿಟ್ಲು. ಒಬ್ಬನೇ ಮಗ ಚೆನ್ನಾಗಿ ಸಾಕ್ತಾನೆ ನನ್ನ ಅಂತೇಳಿ. ಸ್ವಲ್ಪ ದಿನ ಕಳೀತಾ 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 ಏನ್ ಮಾಡ್ತು ಮಗ, ಏನ್ ಮಾಡ್ದ, ಅವ್ವ ಯಾಕೋ ನನ್ನ ಹೆಂಡತಿ ಕೈಲಿ ಅಡುಗೆ ಮಾಡೋಕ್ ಆಯ್ತಾ ಇಲ್ಲ, ನಿನ್ ಸೇವೆ ಮಾಡೋಕ್ ಆಗೋದಿಲ್ವಂತೆ, ನೀನು ಬೇರೆ ಮಾಡ್ಕೊಂಡು ಊಟ ಮಾಡವ ಅಂದಾಗ ಆ ತಾಯಿಯ ಎದೆಗೆ ಚೂರಿ ಹಾಕಿ ಚುಚ್ಚಿದಾಗ ಆಯ್ತಲ್ಲ. ಎಲ್ಲಾದ್ರೂ ಉಂಟ ಸ್ವಾಮಿ? ಬೆಳೆದು ದೊಡ್ಡವರಾದ್ಮೇಲೆ ತಂದೆ ತಾಯಿನ ನಾಯಿ ಹೆಂಗ್ ಬಿಟ್ಟು ಬಿಡ್ತಾರಲ್ಲ, ಇದು ಯಾವ ನ್ಯಾಯ? ಸಿದ್ಧಲಿಂಗೇಶ್ವರರು ತಾಯಿ ತಂದೆಯನ್ನು ದೂರ ಮಾಡುವಂತೆ ಯಾವತ್ತಾದ್ರೂ ಹೇಳಿದ್ದಾರ? ಮಾರಮ್ಮ ಹೇಳಿದ್ದಾರ? ಯಾರು ಹೇಳಿದ್ದಾರೆ? ಯಾರು ಹೇಳಿಲ್ಲ. ನಮ್ಮ ದುರಹಂಕಾರದಿಂದ ಎತ್ತವರನ್ನ ನಾವು ದೂರ ಮಾಡ್ತಾ ಇದ್ದೀವಿ. ಆ ಎಮ್ಮ ಏನೋ ಹೊರಗಡೆ ಬೇಯಿಸ್ಕೊಂಡು ತಿಂತಾ ಇದ್ದಾಳೆ. ಅವ ಕೇಳಿಸ್ಕೊಳ್ಳಿ, ಹೊರಗಡೆ ಕಲ್ಲೋ ಮುಳ್ಳೋ ಬೇಯಿಸ್ಕೊಂಡು ತಿಂತಾ ಇದ್ದಾಳೆ. ಮಗ ಸೊಸೆ ಐಭೋಗದ ಜೀವನವನ್ನು ಮಾಡ್ತಾ ಇದ್ದಾರೆ. ಆ ತಾಯಿ ಕಷ್ಟ ಕೇಳೋರಿಲ್ಲ. ಒಂದು ದಿನ ಯಾರೋ ಪುಣ್ಯಾತ್ಮರು ಈ ಅಮ್ಮನಿಗೆ ಅನ್ನ ನೀರು ಸರಿಯಾಗಿಲ್ವಲ್ಲ ಅಂತೇಳಿ ಅನಾಥಾಶ್ರಮಕ್ಕೆ ಕರ್ಕೊಂಡು ಹೋಗ್ಬಿಟ್ರು ಅವಳನ್ನ, ವೃದ್ಧಾಶ್ರಮಕ್ಕೆ ಕರ್ಕೊಂಡು ಹೋಗ್ಬಿಟ್ರು ಅವಳನ್ನ. ನೋಡಿ, ಎದೆ ಉದ್ದ ಬೆಳೆದ ಮಗ ಸೊಸೆ ಇದ್ರೂ ಕೂಡ ನನ್ನ ಮಗ ಚೆನ್ನಾಗಿರ್ಲಿ ಅಂತ ಎಲ್ಲ ಆಸ್ತಿನೂ ಬರ್ಕೊಟ್ಬಿಟ್ಲಲ್ಲ ಈ ತಾಯಿ. ಇವತ್ತು ದುರಂತ ನೋಡಿ, ವೃದ್ಧಾಶ್ರಮದಲ್ಲಿ ಅನಾಥಾಶ್ರಮದಲ್ಲಿ ಒಬ್ಬ ಯಾರು ಇಲ್ಲದ ಗತಿ ಇಲ್ಲದ ನಿರ್ಗತಿಕರಾಗೆ ಆ ವೃದ್ಧಾಶ್ರಮಕ್ಕೆ ಹೋಗ್ತಾ ಇದ್ದಾಳೆ. ಆ ವೃದ್ಧಾಶ್ರಮದವ್ರು ಕೇಳ್ತಾರೆ, ಅಮ್ಮ ನೀನ್ ಯಾಕಮ್ಮ ವೃದ್ಧಾಶ್ರಮಕ್ಕೆ ಬಂದೆ, ಮಗ ಸೊಸೆ ಇಲ್ವೇನಮ್ಮ, ಈ ವೃದ್ಧಾಶ್ರಮ ಇರೋದು ಅನಾಥರಿಗೆ ಎಂದಾಗ ಆ ಮಗ ಸೊಸೆ ಹೇಳ್ತಾರೆ, ನನಗೆ ಅವಳು ತಾಯಿನೇ ಅಲ್ಲ ಅಂತ ಬರ್ಕೊಟ್ಬಿಡ್ತೀವಿ ಸಾರ್ ಅಂತ ಹೇಳ್ತಾಳೆ ನೋಡಿ. ಎಂತ ದುರಂತ ಸ್ವಾಮಿ ಇದು, ನನಗೆ ತಾಯಿನೇ ಅಲ್ಲ ಅವಳು. ಆ ವೃದ್ಧಾಶ್ರಮದ ವ್ಯಕ್ತಿ ಕೇಳ್ತಾನೆ, ಅವ್ರು ಸತ್ತಾಗ ನೋಡೋಕ್ ಬರೋದಿಲ್ವಾ? ಇಲ್ಲ ಸ್ವಾಮಿ, ನಮಗೆ ಫೋನ್ ಮಾಡಬೇಡಿ, ನಾವು ನೋಡೋದಕ್ಕೂ ಬರೋದಿಲ್ಲ.
ಯಾವ ದೇವರನ್ನ ಪೂಜಿಸಿದರೇನು, ಎತ್ತವರಿಗೊಂದು ತುತ್ತು ಅನ್ನ ಹಾಕದೆ ಹೋದ ಮೇಲೆ ಎಷ್ಟು ದೇವರನ್ನ ಪೂಜಿಸಿದರೇನು ಪ್ರಯೋಜನ? ಕುಟಿಲವ ಬಿಡದಿಹ ಕುಜನರು ಮಂತ್ರವ ಪಠಣೆಯ ಮಾಡಿದರೇನು ಫಲ? ಮಾತಾ ಪಿತೃಗಳ ನೋಯಿಸಿದಾತ ಯಾತ್ರೆಯ ಮಾಡಿದರೇನು ಫಲ? ಬೇವು ಬೆಲ್ಲದೊಳಡಿಲೇನು ಫಲ? ಅದಕ್ಕೆ ಮಕ್ಕಳಿಗೆ ಹೇಳ್ಕೊಡಿ, ತಂದೆ ತಾಯಿಯನ್ನ ಸಾಕ್ರಪ್ಪ, ಕಡೆಗಳಿಗಿನಲ್ಲಿ ಅವ್ರಿಗೆ ಕಣ್ಣೀರು ಹಾಕ್ಸ್ಬೇಡಿ ಕಣ್ರೋ, ಕಣ್ಣೀರು ಹಾಕ್ಸ್ಬೇಡಿ ಕಣ್ರೋ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ. ಅದಕ್ಕೆ ನಮ್ಮ ಗುರುರಾಜ್ ಹೊಸಕೋಟಿ ಅವರು ಬರೀತಾರೆ, ಎಷ್ಟೊಂದು ಚೆನ್ನಾಗಿ ಬರೀತಾರೆ ಅಂದ್ರೆ, ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ತಂದೆ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ತಮ್ಮ ಮರಳಿ ಬರುವರೇನೋ. ಚಿಕ್ಕಂದಿನಲ್ಲಿ ನಮ್ಮನ್ನ ಸಾಕುವಾಗ ಒಂದು ದಿನ ತಾಯಿ ಉಪವಾಸ ಮಲಗಿಸ್ತಾಳ ಮಕ್ಕಳನ್ನ, ಸೆರ್ಗುಡ್ಕೊಂಡು ಬೇಕಾದ್ರೆ ಹೊರ್ಟೋಯ್ತಾಳೆ, ನೆರ್ಮನೆಗೋಗಿ ಸೆರ್ಗೊಟ್ಕೊಂಡು ಹೋಯ್ತಾಳೆ. ನನ್ ಕಂದ ಹಸುವಿನಿಂದ ಮಲಗ್ತಾದೆ, ಒಂದು ತನ್ನ ಕೊಡ್ರವ ಅಂತ ಸೆರ್ಗುಡ್ಕೊಂಡು ಹೋಯ್ತದೆ. ಅಪ್ಪ ಬೇಕಾಬಿಟ್ಟಿ ಖರ್ಚು ಮಾಡದೆ ನನ್ನ ಕಂದ ಮನೇಲಿದೆ ಅಂತೇಳಿ ಏನಾದ್ರೂ ಒಂದಿಷ್ಟು ತಿಂಡಿನ ಕಟ್ಸ್ಕೊಂಡ್ ಬರ್ತಾನೆ. ಇಂಥ ತಾಯಿ ತಂದೆಗೆ ಕಡೆಗಳಿಗೆನಲ್ಲಿ ಅನ್ನ ಹಾಕದೆ ಹೋದ್ರೆ ಯಾವ ನ್ಯಾಯ ಸ್ವಾಮಿ? ಅವರನ್ನ ಬೇರೆ ತಿನ್ನುವಂತ ಹೇಳಿದ್ರೆ ಯಾವ ನ್ಯಾಯ ಸ್ವಾಮಿ? ಆ ಅಜ್ಜಿಗೆ ನೀರೂದಿ ಬೆಂತಿಕ್ಕಿ ಅವಳಿಗೊಂದು ಸೀರೆ ಒಕ್ಕೊಟ್ಟದೆ ಹೋದ್ರೆ ಸೊಸೆಯಾಗಿ ಬಂದದಕ್ಕಾದ್ರೂ ಏನು ಪ್ರಯೋಜನ? ಈ ಮಗನಾದವನಿಗಾದ್ರೂ ಏನು ಪ್ರಯೋಜನ? ಅವತ್ತಿನ ಕಾಲದಲ್ಲಿ ತಾಯಿ ಅಂತಾಳೆ, ಏನು ಅಪ್ಪ ಅನ್ನ ತಿನ್ನೋ, ಅನ್ನ ತಿನ್ನೋ, ಅನ್ನ ತಿನ್ನೋ ಅಂತ. ತಾಯಿ ಮಗನನ್ನ ಆಗ ಅನ್ನ ತಿನ್ನಪ್ಪ ಅಂತ ತಿಂದೆ ಹೋದ್ರೆ ಬೈತಿದ್ಲು ತಾಯಿ. ಇದೇ ಇವತ್ತು ವಯಸ್ಸಾದಾಗ ಆ ತಾಯಿ ಅನ್ನ ಕೇಳಿದ್ರೆ ಮಗ ಹೊಡಿತಾ ಇದ್ದಾನೆ, ಅನ್ನ ಕೇಳಿದ್ರೆ ಮಗ ಹೊಡಿತಾವನೆ ನೋಡಿ ಅಂತ ದುರಂತ. ಅದಕ್ಕೆ ಈ ಮಾತನ್ನು ಯಾವತ್ತು ಮರಿಬೇಡಿ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವರೇನೋ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವರೇನೋ.